ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತು ಜಗತ್ತಿನಲ್ಲಿ ಕಾಡೋ ಭಯ ಯಾವುದು, ಅದರ ವಿಚಾರದ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಆತ್ಮೀಯರೇ, ಭಯ ಅಂದರೆ ಬೇರೆ ರೀತಿಯ ಬೇರೆ ಬೇರೆ ರೀತಿ ಭಯಗಳು ಹುಟ್ಟಿದಾಗ್ಲಿಂದ ಬದುಕಿರುವರೆಗೂ ಭಯ ಇದ್ದೇ ಇರುತ್ತೆ ಅನ್ನೋದು ನಿಜವೇ ಅಲ್ವಾ? ಕೆಲವೊಂದು ಮಾತುಗಳನ್ನು ಕೇಳಿಯೇ ಇರ್ತೀವಿ. ಕೆಲವು ಸಂದರ್ಭ ಭಯ ಇದ್ದ ಕಡೆ ಜಯ ಇರುತ್ತೆ ಅಂತ ಕೇಳಿದ್ರೆ, ಇನ್ನು ಕೆಲವು ಸಂದರ್ಭ ಜಯ ಇರೋ ಕಡೆ ಭಯ ಇರೋಲ್ಲ ಅನ್ನೋ ಮಾತು ಕೇಳಿಯೇ ಇರ್ತೀವಿ. ಭಯ ಹಾಗೂ ಆತಂಕ, ಫೋಬಿಯಾ ಅನ್ನೋದು ಒಂದು ಕಾಯಿಲೆ ಅಂತ ಕೂಡ ಕೆಲವರು ಹೇಳ್ತಾರೆ. ಉದಾಹರಣೆಗೆ, ತುಂಬ ಎತ್ತರದಲ್ಲಿ ಹೋದರೆ ಕೆಲವರಿಗೆ ಭಯ ಆಗುತ್ತೆ, ಅಥವಾ ನೀರು ಕಂಡ್ರೆ ಕೆಲವರು ಭಯ ಪಡ್ತಾರೆ. ಜನ ಜಾಸ್ತಿ ಇದ್ರೆ ಭಯ ಪಡೋದು ಉಂಟು, ಜನವೇ ಇಲ್ಲದೆ ಇದ್ರೆ ಭಯ ಆಗೋದು ಉಂಟು. ಇನ್ನು ಕೆಲವ್ರಿಗೆ ಹಾವು ಕಂಡ್ರೆ ಭಯ, ರಕ್ತ ಕಂಡ್ರೆ ಭಯ, ಬೆಂಕಿ ಕಂಡ್ರೆ ಭಯ. ಅಷ್ಟೇ ಏಕೆ, ಜಿರಳೆ ಕಂಡ್ರೆ ಭಯ ಬೀಳ್ತಾರೆ. ಬಚ್ಚಲು ಮನೆಯಲ್ಲಿ ಹಲ್ಲಿ ಕಂಡ್ರು ಭಯ ಬೀಳೋದು ಉಂಟು. ಆಸ್ಪತ್ರೆ ಕಂಡ್ರೆ ಭಯನೂ ಕೂಡ. ಅಂತ ಭಯ ಹಾಗೂ ಫೋಬಿಯಾ ಯಾಕೆ ಬರುತ್ತೆ ಅಂತ ನೋಡೋಣ. ಸ್ನೇಹಿತರೆ, ಭಯ ಅಥವಾ ಫೋಬಿಯಾ, ಆತಂಕ ಅನ್ನೋದು ಕೆಲವರು ರೋಗ ಅಂತ ಅಂದ್ಕೋಬೋದು. ಅದಕ್ಕೆ ಚಿಕಿತ್ಸೆಗಾಗಿ ಡಾಕ್ಟರ್ಗಳ ಮೊರೆ ಹೋದರೂ ಏನೂ ಪ್ರಯೋಜನವಿಲ್ಲ ಅಂತ ತತ್ವಜ್ಞಾನಿಗಳು ಹೇಳ್ತಾರೆ. ಯಾಕಂದ್ರೆ ಕೆಲವೊಂದು ತಾನು ಹುಟ್ಟುವ ತಾಯಿ ಗರ್ಭದಿಂದಲೇ ಅದು ಪ್ರೇರಿತವಾಗಿರುತ್ತೆ ಅಂತ ಹೇಳೋದು ಉಂಟು. ಅದಕ್ಕೆ ಕಾರಣ ಅದು ಕಾಯಿಲೆ ಅಲ್ಲ, ಸಮಸ್ಯೆ. ಭಯವನ್ನು ಮೀರಬೇಕು ಅಂದರೆ ಒಂದನ್ನು ತಿಳಿದುಕೊಳ್ಳೇಬೇಕು, ಸಾವಿಗಿಂತ ಮೀರಿದ್ದು ಏನೂ ಇಲ್ಲ. ಹಾಗಿದ್ದಾಗ ಯಾವತ್ತೋ ಒಂದು ದಿನ ಸತ್ತೇ ಸಾಯಬೇಕು ಅನ್ನೋದು ಸತ್ಯ ಅಲ್ವಾ? ಹಾಗಿದ್ರೆ ಸಾವು ಯಾವಾಗ, ಯಾವ ಕ್ಷಣ, ಯಾವ ರೀತಿ, ಯಾಕೆ ಬರ್ಬೋದು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದರೆ ಸಾಯೋದಂತೂ ಖಚಿತ. ಅದು ಬೆಂಕಿಯಿಂದ ಇರ್ಬೋದು, ನೀರಿನಿಂದ ಇರ್ಬೋದು, ಅಥವಾ ಬೇರೆ ಯಾರಾದರೂ ಕೊಲ್ಬಹುದು. ಏನಾದರೂ ಆಗಲಿ, ಭಗವಂತ ಇದ್ದಾನೆ. ನಾನು ಯಾರಿಗೂ ಮೋಸ ಮಾಡಿಲ್ಲ, ದ್ರೋಹ ಬಗೆದಿಲ್ಲ, ನಾನು ಬದುಕಿರುವವರೆಗೂ ಒಳ್ಳೆಯದನ್ನೇ ಮಾಡ್ತಾ, ಒಳ್ಳೆಯದನ್ನೇ ಹೇಳ್ತಾ, ಒಳ್ಳೆಯದನ್ನೇ ಕೇಳ್ತಾ ಇರ್ತೀನಿ ಅಂದ್ಕೊಂಡಿದ್ರೆ ಯಾವ ಭಯವನ್ನು, ಆತಂಕವನ್ನು, ಫೋಬಿಯವನ್ನು ಎದುರಿಸುವ ಪ್ರಶ್ನೆಯೇ ಬರಲ್ಲ ಅಂತ ಆಧ್ಯಾತ್ಮ ಹೇಳುತ್ತೆ.
ಪ್ರತಿದಿನ ರಾತ್ರಿ ನಾವು ನಿದ್ದೆ ಮಾಡ್ತೀವಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಭಗವಂತನಿಗೆ ಧನ್ಯವಾದ ಹೇಳಲೇಬೇಕು. ಏಕೆ ಅಂದರೆ ನಾವು ಸಂಪೂರ್ಣ ನಿದ್ದೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಯೋಗ ನಿದ್ರೆ ಅಲ್ಲ. ಯೋಗ ನಿದ್ರೆ ಅಂದರೆ ಎಚ್ಚರವಿದ್ದು ನಿದ್ರೆ ಮಾಡೋದು. ಅದು ಯಾರು ಬಯಸೋದು ಇಲ್ಲ. ನಿದ್ರೆ ಅಂದರೆ ಸಂಪೂರ್ಣವಾಗಿ ನಮ್ಮ ದೇಹವನ್ನು, ಮನಸ್ಸನ್ನು, ಚೈತನ್ಯವನ್ನು ಎಲ್ಲವನ್ನೂ ಮರೆತು ಕೆಲಕಾಲ ದೇಹ, ಮನಸ್ಸು, ಆತ್ಮ ಕೂಡ ನಿಶ್ಚಲವಾಗಿ ಇರೋ ಕಾಲ ಅಂತ ಹೇಳಿದ್ರು ಅದು ತಪ್ಪಾಗಲಾರದು. ಆದರೆ ದೇಹದಲ್ಲಿ ಆತ್ಮ ಇದ್ದೇ ಇರುತ್ತೆ. ಆತ್ಮ ಇಲ್ಲ ಹೊರಡ್ತು ಅಂದರೆ ಅದು ಚಿರನಿದ್ರೆ. ಜಗತ್ತಿನಲ್ಲಿ ಎರಡು ಭಯ ಸಾಕಷ್ಟು ಜನರಿಗೆ ಕಾಡುತ್ತೆ. ಒಂದು ಸಾವಿನ ಭಯ, ಮತ್ತೊಂದು ಸೋಲಿನ ಭಯ. ಇದು ಕಾಡೋದಕ್ಕೆ ಕಾರಣ ಏನು ಅಂದರೆ, ನಾವು ಆಸೆಗಳನ್ನು ಇಟ್ಕೊಂಡಿರ್ತೀವಿ. ಆದರೆ ಹಿಂದೆ ಆಸೆಗಳು ಇರ್ತಿರ್ಲಿಲ್ಲ, ಕಮಿಟ್ಮೆಂಟು ಇರ್ತಿರ್ಲಿಲ್ಲ. ಹಾಗಾಗಿ ಹಿಂದಿನ ಕಾಲದವರು ಸಾವನ್ನು ಮಹಾನವಮಿ ಅಂತ ಹಬ್ಬವಾಗಿ ಅನುಭವಿಸ್ತಾ ಇದ್ರು. ನಮ್ಮ ಪೂರ್ವಿಕರು, ನಮ್ಮ ಹಿರಿಯರು ಯಾವತ್ತೂ ಯಾರಿಂದಲೂ ಏನನ್ನೂ ಬಯಸ್ತಾ ಇರಲಿಲ್ಲ. ಇವತ್ತು ಮನುಷ್ಯ ಸ್ವಾರ್ಥಿಯಾಗಿ ಬದುಕ್ತಾ ಇದ್ದಾನೆ. ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ಹಿಂದೆ ನಮ್ಮ ಹಿರಿಯರು ಮರಗಳನ್ನು ನೆಡ್ತಾ ಇದ್ರು. ತನ್ನ ಮಕ್ಕಳು, ಮೊಮ್ಮಕ್ಕಳು, ದೇಶ, ರಾಜ್ಯ ಚೆನ್ನಾಗಿರ್ಬೇಕು ಅಂತ ಬಯಸ್ತಾ ಇದ್ರು. ಬೆಳಗ್ಗೆ ನಾವೇ ಫಲ ತಗೊಂಡು ತಿನ್ಬೇಕು ಅಂತ ಅವ್ರು ಯಾವತ್ತೂ ಬದುಕೇ ಇಲ್ಲ. ಅವರೆಲ್ಲ ಪ್ರಕೃತಿಯನ್ನ ಪೂಜಿಸ್ತಾ ಇದ್ರು, ಸ್ವಾರ್ಥ ಬದುಕು ಮಾಡೇ ಇಲ್ಲ. ಆದ್ರೆ ಇವತ್ತು ಮಕ್ಕಳಿಗೆ ಎಜುಕೇಶನ್ ಕೊಟ್ಟಿದ್ದೀವಿ, ಹಾಗೆ ನಾವೊಂದಿಷ್ಟು ಆಸ್ತಿ ಮಾಡ್ಕೊಂಡಿದ್ದೀವಿ, ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ, ವೃದ್ಧಾಶ್ರಮಕ್ಕೆ ಕಳಿಸದೇ ಇರಲಿ ಅಂತ ಕೇಳ್ಕೊಳ್ಳೋರೆ ಜಾಸ್ತಿ ಆಗ್ಬಿಟ್ಟಿದೆ. ಅದಕ್ಕೆ ಹೇಳೋದು, ಬದುಕನ್ನ ಚೆನ್ನಾಗಿ ಕಟ್ಕೊಂಡ್ರೆ ಸಾಯಲು ಕಲಿಬೇಕು ಅಂತ ಆಧ್ಯಾತ್ಮ. ಜೊತೆಗೆ ನಾವು ಅಂದ್ಕೊಂಡಿದ್ದೆಲ್ಲ ಆಗೋದೂ ಇಲ್ಲ. ಆಗ ಸುಮ್ಮನೆ ಕೋಪ ಬರುತ್ತೆ, ದ್ವೇಷ ಹುಟ್ಟುತ್ತೆ, ಅಸೂಯೆ ಬರುತ್ತೆ. ಅದು ಭಯ ಹಾಗೂ ಆತಂಕದ ರೂಪ. ಒಬ್ರಿಗೊಬ್ರು ಹೋಲಿಸ್ಕೋಬಾರ್ದು. ನಮ್ಮ ಪಾಡಿಗೆ ನಾವಿದ್ದು ನಿತ್ಯ ಕಾರ್ಯಗಳನ್ನು ಮಾಡ್ತಾ ಕಷ್ಟನೋ ಸುಖನೋ ಭಗವಂತ ಇಟ್ಟಿದ್ದ ರೀತಿನಲ್ಲಿದ್ದರೆ ಯಾವ ಭಯ, ಆತಂಕ, ಫೋಬಿಯಾ ನಮ್ಮನ್ನು ಕಾಡೋದಿಲ್ಲ ಅಂತ ತತ್ವಜ್ಞಾನಿಗಳು ಹೇಳಿದ್ದಾರೆ. ಇತ್ತೀಚೆಗೆ ದಾಂಪತ್ಯ ಜೀವನದಲ್ಲಿ ಭಯ ಇದ್ರೆ ಆತಂಕ ಶುರುವಾಗುತ್ತೆ. ಹೊರಗಡೆ ಗಂಡ ಹೋದ್ರೆ ಅಥವಾ ಹೆಂಡತಿ ಹೊರಗಡೆ ಹೋದ್ರೆ ಸುಮ್ಮನೆ ಕೋಪ, ಮನಸ್ತಾಪಗಳು ಆಗ್ತಾನೆ ಇರುತ್ತೆ. ಯಾಕೆ ಅಂದ್ರೆ ಅಲ್ಲಿ ಅನುಮಾನ, ಭಯ, ಆತಂಕ ಇದೆಲ್ಲ ಕೂಡಿರುತ್ತೆ. ಸ್ನೇಹಿತರೆ, ನಿಮ್ಮ ಖರ್ಚು ವೆಚ್ಚ, ನೀವೆಲ್ಲಿ ಹೋಗ್ತೀರಾ, ಏನು ಮಾಡ್ತೀರಾ, ಎಲ್ಲ ವಿಚಾರನೂ ನಿಮ್ಮ ಕುಟುಂಬದಲ್ಲಿ ಮುಕ್ತವಾಗಿರಿ. ಆಗ ಯಾವ ಭಯ ಆತಂಕ ನಿಮ್ಮನ್ನು ಕಾಡೋದೇ ಇಲ್ಲ. ನಿಮ್ಮ ಜೊತೆಲಿ ಯಾರಿರ್ತಾರೆ ಅನ್ನೋ ವಿಚಾರ ಹೇಳಿ, ಅದು ಇನ್ನೂ ಒಳ್ಳೇದೇ. ಸುಮ್ಮನೆ ಚೆನ್ನಾಗಿದ್ದಾಗ ಪಾರ್ಟಿ ಸಮಾರಂಭಕ್ಕೆ ಬರೋರು ಒಂದಿಷ್ಟು ಜನ ಇದ್ದರೆ, ಅಲ್ಲಿಗೆ ಬಂದವರಲ್ಲಿ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಹೇಗಿದ್ದವನು ಹೇಗಾದ ಅಂತ ಹೊಟ್ಟೆ ಉರ್ಕೊಳ್ಳೋರು ಇನ್ನೊಂದಿಷ್ಟು ಜನ ಇದ್ದೇ ಇರ್ತಾರೆ. ಡಿಗ್ರೇಡ್ ಮಾಡಿ ಕಂಡಮ್ ಮಾಡಿ ಮಾತಾಡೋರ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಡಿ. ತುಂಬ ಸಭೆ ಸಮಾರಂಭಗಳಿಗೆ ಯಾವತ್ತೂ ಯಾರನ್ನು ಕರೀಲೂಬಾರ್ದು, ಅವ್ರನ್ನ ಹಾಗೆ ಅವ್ರು ಹೇಳೋ ಮಾತುಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೂಬಾರ್ದು. ಇನ್ನೊಂದಿಷ್ಟು ವಿಚಾರ ಹೇಳಬೇಕು ಅಂದರೆ, ಕೆಲವೊಂದು ಕಡೆ ಹೋಗ್ದಲೇ ಇರೋದು ಒಳ್ಳೆಯದೇ. ಸುಮ್ಮನೆ ನಾವು ನಾವಾಗಿರಬೇಕು. ಅನುಭವದ ಮಾತು, ಆತಂಕ ಹಾಗೂ ಭಯ ಎಲ್ಲವುದೂ ಒಂದು ವಿಸ್ಮಯ, ಭಗವಂತನ ಲೀಲೆ ಅಂತಲೇ ಹೇಳ್ಬೋದು. ಈ ಭಯ, ಆತಂಕ, ಫೋಬಿಯಾ ಅದೆಲ್ಲ ನಾವು ನಮ್ಮ ಮನಸ್ಸಿನಲ್ಲಿ ಯೋಚಿಸಿದಷ್ಟು ಜಾಸ್ತಿ. ಹಾಗಂತ ಕಮಿಟ್ಮೆಂಟು, ಕೆಲಸ, ಸಂಬಂಧಗಳ ಸರಕೋಲೆ ಎಲ್ಲವನ್ನೂ ಒಟ್ಟಿಗೆ ಬಿಡೋದಕ್ಕೂ ಸಾಧ್ಯ ಆಗಲ್ಲ. ಹಾಗಾಗಿ ಆಗಾಗ ನಿಮ್ಮ ಹೆಂಡತಿ, ಮಕ್ಕಳು ಹಾಗೂ ಪ್ರಿಯ ಸ್ನೇಹಿತರೊಂದಿಗೆ ನಿಮ್ಮ ಮನಸ್ಸಿನ ಮಾತುಗಳನ್ನು ಹಂಚಿಕೊಳ್ಳಿ. ಅದು ಕಷ್ಟವಾದಾಗ, ಪರಿಸ್ಥಿತಿಗಳು ಸರಿ ಇಲ್ಲದ ಸಮಯದಲ್ಲಿ ನಿಮ್ಮ ಮನೆಯಲ್ಲೇ ಇರುವ ಕನ್ನಡಿಯೇ ನಿಮಗೆ ಮಿತ್ರ. ಅಲ್ಲಿ ಹೇಳಿಕೊಂಡು ಖುಷಿಯಾದರೆ ಸ್ವಲ್ಪ ನಗಿ, ಬೇಜಾರಾದರೆ ಮೌನ ಅಥವಾ ಸ್ವಲ್ಪ ಕಣ್ಣೀರು ಅಷ್ಟೆ. ಕೆಲವು ಹಾಡುಗಳನ್ನು ಕೇಳಿ, ಭಾವನೆಗೆ ತಕ್ಕಂತೆ ಕೆಲವು ವಿಚಾರಗಳನ್ನು ಕೇಳಿ. ಕಾಲವೇ ಎಲ್ಲವುದಕ್ಕೂ ಉತ್ತರಿಸುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಈ ವಿಡಿಯೋದಲ್ಲಿ ಹೇಳಲೇಬೇಕು. ಪ್ರತಿ ದಿವಸ 5 ನಿಮಿಷವಾದರೂ ಪ್ರಶಾಂತವಾಗಿರಿ ಮತ್ತು ಏಕಾಂತವಾಗಿರಿ. ಪ್ರಕೃತಿಯೊಂದಿಗೆ ಕೇವಲ ಒಂದು 5 ನಿಮಿಷ ನೀವು ಕಳೀರಿ, ನಿಮ್ಮಲ್ಲಿ ಒಂದು ಹೊಸ ಉತ್ಸಾಹ ಬರುತ್ತೆ. ಇದು ನನ್ನ ಕಲ್ಪನೆಗೆ ಬಂದಿದ್ದು. ಇದಕ್ಕೆ ಮೀರಿದ್ದು ನಿಮ್ಮಲ್ಲಿ ಬೇರೆ ಏನಾದರೂ ಇದ್ದರೆ ದಯವಿಟ್ಟು ಮೆಸೇಜ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.